ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಎಲ್ಲರೂ ಆರಾಮದಿರಿ ಅಂತ ತಿಳ್ಕೊತೀನಿ. ಎಲ್ರದ್ದು ನಾಷ್ಟ ಆತ್ರಿ? ಆ, ಏನಿಲ್ಲ, ಒಂದೆರಡು ಕಮೆಂಟ್ ಇತ್ತು ವಿಶಸ್ ಹೇಳೋದು. ಆ, ಸಾವಿತ್ರಿ ಅವರು ಬ್ರದರ್ದು ಬರ್ಡೇ ಐತಿ ಅಂತ ಹೇಳಿದರು. ಅವರು ಅವ್ರ ಹೆಸರನ್ನ ಹೇಳಿಲ್ಲ ಅವ್ರ ಬ್ರದರ್ದು. ಸಾವಿತ್ರಿ ಅವರ ತಮ್ಮನಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಆಮೇಲೆ ನಮ್ಮ ಇನ್ನೊಬ್ಬರು ಗೀತಾ ಅಂತ ಹೇಳಿ ಇದಾರ, ಅವ್ರ ಹಸ್ಬೆಂಡ್ಗೆ ಅವರು thanks ಹೇಳಬೇಕಾಗಿತ್ತಂತೆ. ಅವ್ರ ಹಸ್ಬೆಂಡ್ ಹೆಸರು ಸಂಜು ಅವರು. ಸಂಜು ಅವರೇ ಹಾಯ್. ನೀವೇನೇನು ಅನ್ಕೊಂಡಿರಲ್ಲ ಸಂಜು ಮತ್ತು ಗೀತಾ, ನಿಮ್ಮ ಲೈಫಲ್ಲಿ ಎಲ್ಲ ಒಳ್ಳೆಯದೇ ಆಗಲಿ, ನೀವು ಅನ್ಕೊಂಡಿದ್ದೆಲ್ಲ ಆಸೆನೂ ಈಡೇರಲಿ, ಆದಷ್ಟು ಬೇಗ ನಿಮ್ಮ ಜೀವನದೊಳಗೆ ಒಂದು ಪುಟ್ಟ ಬಾಲಕೃಷ್ಣ ಬರಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊತೀನಿ. ಆಮೇಲೆ ಗೀತಾ ಅವ್ರಿಗೆ ನೀವು ಸಪೋರ್ಟಾಗಿ ನಿಂತಿರೋದಕ್ಕೆ ಸಂಜು ಅವರೇ, ನಿಮ್ಮ ಮಿಸ್ಸಸ್ ಭಾಳ ಚಿರಋಣಿ ಆಗಿದ್ದಾರೆ. ಅವರು ನನ್ನ ಮೂಲಕ thanks ಹೇಳಿ ಅಂತ ಹೇಳಿದರು. ಸಂಜು ಅವರೇ, ಹಿಂಗ ನಿಮ್ಮ ಮಿಸ್ಸಸ್ಗೆ ಸಪೋರ್ಟ್ ಮಾಡಿ, ನೀವಿಬ್ಬರು ನೂರು ವರ್ಷ ನಗ್ನಗ್ತಾ ಚೆನ್ನಾಗಿರಿ.
ಆ, ಅವ್ವ, ಏ ಅವ್ವ, ಎಲ್ಲೈತಿ ಇದು ರಿಮೋಟ್? ಒಂಚೂರು ರಿಮೋಟ್ ಕೊಡ್ರಿ. ಒಟ್ಟ ಈ ಮನ್ಯಾಗ ರಿಮೋಟ ನಮ್ಗೆ ಕೊಡೋದಿಲ್ಲ ಟಿವಿ ಗಿವಿ ನೋಡೋಣ ಅಂದ್ರ.
ರೀ.
ಏನ?
ಯಾಕ ಯಾಕೆ ನಾನು ನೋಡಿದ್ರೆ ಸಿಟ್ಟು ಮಾಡ್ಕೋತೀರಿ ನೀವು?
ಗೊತ್ತಿಲ್ಲ ನಿನಗ ಎದಕ್ ನಾನು ನಿನ್ ಮ್ಯಾಗ ಸಿಟ್ ಮಾಡ್ಕೋತೀನಂತ ನಿನಗೆ ಗೊತ್ತಿಲ್ಲ? ಆ.
ರೀ, ಯಾರು ತಪ್ಪು ಮಾಡಲ್ಲ ಹೇಳ್ರಿ? ಎಲ್ಲರೂ ತಪ್ಪು ಮಾಡೇ ಮಾಡ್ತಾರಲ್ಲ. ನಾ ಬೇಕಂತ ಮಾಡ್ಲಿಲ್ರಿ. ನನಗೆ ಎಲ್ಲರೂ ಅಕ್ಕಿ ಮ್ಯಾಗ ಪ್ರೀತಿ, ಅಕ್ಕಿ ಮ್ಯಾಗ ಕಾಳಜಿ ಮಾಡೋದು ನನ್ನ ಕೈಲಿ ಕರನ ತಡ್ಕೊಳಕ್ ಆಗ್ಲಿಲ್ರಿ. ಅದ ಒಂದ ಕಾರಣಕ್ಕೆ ಆ ಥರ ನಿರ್ಧಾರ ಮಾಡಿದೆ. ಎಷ್ಟ್ ಸರಿ ಅದನ್ನ ಹೇಳ್ರಿ. ರೀ, ಇದು ಒಂದ್ಸರಿ ನನ್ಗೆ ಕ್ಷಮಿಸ್ರಿ, ನಿಜವಾಗ್ಲು ಇದು ಒಂದ್ಸರಿ ಕ್ಷಮಿಸಿ. ನಾವು ವಾಪಸ್ ನಾವು ಮೊದ್ಲು ಹೆಂಗಿದ್ವಿ ಹಂಗೆ ಇರನ್ರಿ. ನಂಗೆ ನಿಜವಾಗ್ಲೂ ನಿಮ್ಮನ್ನ ಬಿಟ್ಟಿರಕ್ ಆಗ್ವಲ್ರಿ, ಅರ್ಥ ಮಾಡ್ಕೊಳ್ರಿ.
ನಿನಗೆ ಎಷ್ಟ್ ಸರಿ ಹೇಳಿದ್ರು, ಏನ್ ಹೇಳಿದ್ರು ಎಲ್ಲ ವೇಸ್ಟ್ ಸಂಗೀತ. ನಾನೆಲ್ಲ ನೋಡ್ಕೊಂಡ್ಬಿಟ್ಟೀನಿ.
ರೀ, ಕರೆ ಹೇಳಕತ್ತೀನ್ರಿ, ಒಂದ ಒಂದು ಲಾಸ್ಟ್ ಚಾನ್ಸು. ಇನ್ನೊಂದ್ಸರಿ ನಾನೇನ್ರಿ ಈ ಥರ ತಪ್ಪು ಮಾಡೀನಿ ಅಂತ ನಿಮ್ಗೆ ಕಾಣ್ತು ಅಂದ್ರೆ ನಾ ಹೇಳ್ತೀನಲ್ಲ, ನೀವು ಒಂದು ಒಂದು ಮಾತು ನೀವು ನೆಕ್ಸ್ಟ್ ವರ್ಡ್ ಹೇಳ್ಬೇಡ್ರಿ. ನಾನು ಇರಲ್ಲ, ಈ ಮನ್ಯಾಗ ಇರಲ್ಲ, ಈ ಭೂಮಿ ಮೇಲೂ ಇರಲ್ಲ.
ಏ ಬಿಡ್ತಾನ, ಹೊಟ್ಯಾಗ ನನ್ನ ಮಗು ಐತಿ.
ಹ್ಞೂ, ಮತ್ತೆ ಕ್ಷಮಿಸ್ರಿ, ಕ್ಷಮಿಸಿನಿ ಅಂತ ಹೇಳ್ರಿ. ರೀ, ನಿಜ ರೀ, ಈ ಟೈಮ್ ಒಳಗ ಗಂಡ ಜೊತೆಗಿರ್ಬೇಕು, ಗಂಡನ ಪ್ರೀತಿ ಸಿಗ್ಬೇಕಂತ ಎಲ್ಲ ಹೆಂಗಸ್ರಿಗೂ ಅನ್ಸತ್ರಿ. ಪ್ಲೀಸ್ ರೀ, ಪ್ಲೀಸ್ ರೀ.
ಹ್ಮ್ ಹ್ಮ್ ಆತು. ನಿನ್ ಸಂಬಂಧ ಅಲ್ಲಂದ್ರೂ ನನ್ನ ಮಗಳ ಸಂಬಂಧ ಮತ್ತು ಹೊಟ್ಟೆಯಾಗಿರೋ ನನ್ನ ಕೂಸ್ ಸಂಬಂಧ ನಿನ್ನನ್ನ ಕೊನೆಯದಾಗಿ ಕ್ಷಮಿಸ್ತೇನೆ, ಆಯ್ತಾ? ಇನ್ನೊಂದ್ಸರಿ ಇಂಥ ತಪ್ಪು ಮಾಡಬೇಡ, ಆಯ್ತಾ?
ಹ್ಞೂ, ಆತು, ಮಾಡಲ್ಲ. ಅದನ್ನ ನಕ್ಕೊಂತ ಹೇಳ್ರಿ.
ಬಾ, ಇಲ್ಲಿ ಕುತ್ಕೋ ಬಾ.
ಅಬ್ಬಾ, ನನ್ ನೋಡಿ ಇವತ್ತರ ನಕ್ಕರಲ್ಲ, ಅಷ್ಟ ಸಾಕು. ಕರೆನ ಎಷ್ಟು ಬೇಸರಾಗಿತ್ತು ಗೊತ್ತ ನಂಗ. ನೀವು ಕರೆನ ಆಕಿನ್ ತಪ್ಕೊಂಡಿದ್ರನ?
ಯಾರನ್ನ?
ಅದ ಅದರಿದ್ರ ರಂಗಿನ.
ಹ್ಮ್ ಇಲ್ಲ, ಆಕೆ ನಾನು ತಪ್ಕೊಂಡಿದ್ಲು. ಸುಳ್ಳ ಕೇಳಿ ಆದ್ರೂ ಏನ ಹೇಳ, ಆಕಿ ನೋಡು ಹೆಂಗ ಮಾತ್ನಾಗ ಮರಳು ಮಾಡ್ತಾಳ.
ರೇ
ಹ್ಮ್ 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 ಕಂಟ್ರೋಲ್ ಕಂಟ್ರೋಲ್. ಇಲ್ಲ, ನಂಗ ಕಿಮ್ಯಾಗ ಡೌಟ್ ಬಂದಿದ್ದಂತ್ರು ನಿಜ ಸಂಗೀತ. ಅದಕ್ಕ ಅದು ಏನ್ ಹಕ್ಕಿಗತ್ತು, ಯಾಕೆ ಆಕೆ ಹಂಗ ನನ್ನ ಸಂಬಂಧ ಬಂದೀನಿ ಅಂತ ಹೇಳಕತ್ತಾಳ ಅಂತ ನನಗೂ ಆಶ್ಚರ್ಯ ಆತು. ನಾನು ಆಕೆ ಹೆಂಗ್ ಮಾತಾಡ್ತಾಳ ಅದ ಫ್ಲೋನ್ಯಾಗ ಮಾತಾಡ್ದೆ. ನನಗ ರಮೇಶಿಂದನ ನಮ್ಮ ಮನ್ಯಾಗ ಆಗಿರೋ ರಗಳಿ ದೊಡ್ಡದೈತಿ, ಹಂಗಾಗಿ ನಾನು ಅಂತ ಕಡೆ ತಲೆನೂ ಕೆಡ್ಸ್ಕೊಂಡಿಲ್ಲ. ನಾ ಮಾಡೋದನ್ನ ನನ್ನ ಮಗಳು ಮಾಡ್ತಾಳ, ನಾ ಮುಂದೆ ನನ್ನ ಮಗ ಹುಟ್ಟಿದ್ರೆ ಅವನು ಮಾಡ್ತಾನ. ಹಾ, ಸಾಕು, ಈಗ ನಾವೆಲ್ಲರೂ ಮನೆಯವ್ರು ಒಬ್ರಾದ್ಮ್ಯಾಗ ಒಬ್ರು ಅನ್ಭವಿಸಿದ್ರೆ ಸಾಕು. ಅದಕ್ಕೆ ಬಾ, ಕೂತ್ಕೋ ಬಾ. ಪಾಪ ಬಸರದಿದಿ, ನೀನು ಮೊನ್ನೆ ಕಚೋರಿ ಮತ್ತು ಸಮೋಸ ಕೇಳಿದ್ದಲ್ಲ, ಇವತ್ತು ಸಂಜೆ ಮುಂದೆ ಹೋಗಿ ತೊಗೊಂಬರ್ತೀನಿ. ನಮ್ಮ ಪುಟ್ಟಕ್ಕೂ ಏನೇನ ಬೇಕಂತಕಿ ಡ್ಯಾನ್ಸಿಗೆ ಏನೇನ ಬಟ್ಟಿ, ಹೇರ್ ಬ್ಯಾಂಡು, ಕ್ಲಿಪ್ಪು ದೊಡ್ಡ ಲಿಷ್ಟ ಕೊಟ್ಟಾಳ ನಂಗೆ.
ಏನಪ್ಪ ಸಮಾಚಾರ?
ಯವ್ವ, ಏ ಏನಿಲ್ಲ, ಆಕಿಗೇನ ಸಮೋಸ ಕಚೋರಿ ತಿನ್ನಂಗಾಗಿ ತಿನ್ನಕತ್ತಿದ್ಲ, ಮಾತಾಡ್ಕೊಂಡು ಕುಂತಿದ್ವು ಅಷ್ಟ. ಯವ್ವ, ನಿಂಗೂ ಸಂಜೆ ಮುಂದೆ ಬರ್ತಾ ಏನ್ರ ತರ್ಬೇಕನ? ಏನ್ ತಿಂತಿಬೆ?
ಎಲ್ಲಪ್ಪ, ನನಗೇನು ಬೇಡ. ಆಕಿನ ಕರ್ಕೊಂಡೋಗಿ ಆಕಿ ಏನಂತ ತಿನ್ಸ್ಕೊಂಡ್ ಕರ್ಕೊಂಬ. ನಂಗಂಕ್ರು ಏನು ಬೇಡ, ತರಕ್ ಹೋಗ್ಬೇಡ, ಆ ವಾರಿ ಬಿಡ್ತಾವು ಅಲ್ಲಿಂದ ಬರತ್ಲಿಗೆ ತರತ್ಲಿಗೆನಾ. ಇಲ್ಲಿ ನಮ್ಮೂರಾಗಂಕ್ರು ಮಿರ್ಚಿ ಮಂಡಕ್ಕಿ ಬಿಟ್ರೆ ಬೇರೆ ಏನು ಸಿಗಲ್ಲ. ಅಂಥವೆಲ್ಲ ಕೊಪ್ಪಳಕರ ಹೋಗ್ಬೇಕು, ಇಲ್ಲ ಕುಕ್ನೂರಿಗಾರ ಹೋಗ್ಬೇಕು. ಹೋಗಿ ತಿನ್ಸ್ಕೊಂಡು ಕರ್ಕೊಂಬ. ಏನು ತಿಳಿತಾ?
ಹ್ಞೂ ನವ, ಆತು.
ಹೋಗವ, ಹೋಗಿ ರೆಡಿಯಾಗ, ರೆಡಿಯಾಗಿ ಹೋಗಿ ತಿಂದ್ಬರ್ರಿ. ಪುಟ್ಟವನ್ನು ಕರ್ಕೊಂಡು ಹೋರಿ, ಮತ್ ನೀವ ಇಬ್ರು ಗಂಡ ಹೆಂಡ್ತಿ ಹೋಗಿರಿ, ನನ್ನ ಮೊಮ್ಮಗಳು ಮರಿಬೇಡ್ರ ಇಬ್ರು. <laughs> ಇಲ್ರಿ ಅತ್ತಿಯರ, ಕರ್ಕೊಂಡು ಹೋಕ್ಕಿವಿ. ನೋಡವ, ಈಗ ಹೆಂಗೈತಿ, ಎಲ್ರು ನಾವು ಜೊತೆಗಿದ್ರ ಹೆಂಗ್ ಪ್ರೀತಿ ಇರುತ್ತ, ಹೆಂಗ್ ನಕ್ಕೊಂತಿರ್ತೀವಿ. ಅರ್ಥ ಮಾಡ್ಕೋ ಸಂಗೀತ, ಅವ ಕ್ಷಮ್ಶಾನ. ಏನ ಇನ್ನೊಂದ್ಸರಿ ನೀನೇನ್ರ ಈ ತಪ್ಪು ಮಾಡಿದ್ರೆ ನಾವು ಯಾರು ಕ್ಷಮಿಸಲ್ಲ, ಅವನು ಕ್ಷಮಿಸಲ್ಲ. ನಿನಗಿದೀಗ ಇನ್ನೊಂದು ಮರುಜನ್ಮ ಅನ್ಕೋ ಅನ್ಕೊಂಡು ಚಂದಾಗ ಅವನ ಜೊತೆ ಬಾಳೆ ಮಾಡ್ಕೊಂಡು ಹೋಗುವ. ಒಂದು ಒಳ್ಳೆ ತಾಯಿ ಅನಿಸ್ಕೆ, ಸೊಸಿ ಅನಿಸ್ಕೆ, ಹೆಂಡತಿ ಅನಿಸ್ಕೆ, ಏನು ಒಂದಿಟ್ಟು ಇಟ್ಕೋ ತಲೆಯಾಗ ಬುದ್ಧಿನ. ಬ್ಯಾರ್ಯಾರು ಮಾಡ್ತಾರ ಅಂತ ಹೇಳಿ ನೀನು ಮಾಡ್ಕೊಳಕ್ ಹೋಗ್ಬೇಡ. ಅವರು ನೋಡು, ಅವ್ರದ್ದು ಇರುತ್ತ ಹಿಂದೆ ಆಸ್ತಿ ಇರ್ಬೋದು, ಅಥವಾ ಅವ್ರಿಗೇನ ಅವ್ರು ದುಡಿದಿರ್ಬೋದು. ಅವ್ರಂಗೆ ನಾವು ಆಗಕ್ಕೆ ಆಗಂಗಿಲ್ಲ, ನಿನ್ನಂಗೆ ನಾನು ಆಗಕ್ಕಾಗಲ್ಲ, ನನ್ನಂಗೆ ನೀ ಆಗಕ್ಕಾಗಲ್ಲವ ಸಂಗೀತ. ಅರ್ಥ ಮಾಡ್ಕೊ, ಅರ್ಥ ಮಾಡ್ಕೊಂಡು ಚಂದಾಗ ಬಾಳೆ ಮಾಡ್ಕೊಂಡು ಹೋಗು. ಹೋಗಪ್ಪ, ಕರ್ಕೊಂಡು ಹೋಗಿ ಕೊಡ್ಸೊಂಬ.
ಹ್ಞೂ ಹ್ಞೂ ಯವ್ವ, ಆತವ.
ಅತ್ತಿಯರ, ಇನ್ನೊಂದು ವಿಷಯ ಐತ್ರಿ. ಏನು ಅದು? ನಾನು ಮತ್ತು ಮಾಡಬೇಕು ಅಂಗಡಿ ಅಂತ ನಾನು ಅನ್ಕೊಂಡಿದ್ನಲ್ರಿ ಅತ್ತಿಯರ. ಅದಕ್ಕೆ ನೋಡವ, ರೊಕ್ಕದವ ರೊಕ್ಕದವು ಹಿಂದ ಏನಾರ ಒಂದಿಟ್ಟು ಐತಿ ಕೂಡ್ಸಿಟ್ಟಿದ್ದು ಅಂದ್ರೆ ಕೈ ಹಾಕು, ಮಾಡು, ನಾ ಬ್ಯಾಡ ಅನ್ನೋದಿಲ್ಲ. ಮಂಡಗೈಲೆ ಮಳ ಅಂತ ಹಾಕ್ಬೇಡವ, ಹೇಳ್ತೀನಿ ನೋಡು.
ಇಲ್ರಿ ಅತ್ತಿಯರ, ಈಗ ಇದ್ರದ್ದು ಕೇಂದ್ರ ಸರ್ಕಾರದಿಂದ ಹೊಸ ಸ್ಕೀಮ್ ಬಿಟ್ಟಾರ್ರಿ. ಈ ಗೂಡಂಗಡಿ ಪುಟ್ಟಂಗಡಿಗೆ ಇಂಥಕ್ಕೆಲ್ಲದಕ್ಕೂ ಅವರು ಎರಡು ಲಕ್ಷದವರೆಗೂ ಕೊಡ್ತಾರ್ರಿ ಸಬ್ಸಿಡಿ ಗತಿಗೆ. ಅದನ್ನ ತಗೊಂಡು ನಾನು ಅಂಗಡಿ ಮಾಡ್ಬೇಕಂತನ ಮಾಡೀನ್ರಿ ಅತ್ತಿಯರ, ಬ್ಯಾಡ ಅನ್ಬ್ಯಾಡ್ರಿ. ಮತ್ತೆ ಚಲೋ ಮಾಡ್ದ ನೀನು?
ಇಲ್ಲವ, ಖರೆ ಹೇಳಕತ್ತಾಳ ಆಕಿ. ಯಾಕಂದ್ರ ಈಗ ಹೊಲಾನು ಇರೋದು ನಮ್ದು ಒಂದೂವರೆ ಎಕರೆ ಹೊಲ. ಅದ್ರಾಗ ನಾವು ಏನ್ ಬೆಳಿತೀವಿ, ಏನ್ ತೆಗಿತೀವಿ? ಈಗ ಒಂದ್ ಆರು ತಿಂಗಳು ಹಾಕಿದ್ರೆ ಒಂದ್ ಆರು ತಿಂಗಳು ಕೈಗೆ ಏನೂ ಬರುದಿಲ್ಲ. ಮನ್ಯಾಗ ರೊಕ್ಕದ್ದು ಭಾಳ ಕಷ್ಟ ಆಗತ್ತೆ ಬೇ. ಅದ್ರಾಗ ಈಗ ಮತ್ತ ನಾನು ಎರಡು ಮಕ್ಳು ಅಕ್ಕವು, ಅಪ್ಪನು ಈಗೇನು ಅಂತ ಏನು ಹೊಲ್ದಾಗ ಆತ್ನು ಅದನ್ನ ನಂಬಿರತ್ತ, ನಾವು ಅದನ್ನ ನಂಬಿರೋರು. ಈ ಮನಿನೂ ಆಗ್ಲೇ ಹಳೇದಾಗೈತಿ, ಒಂದಿಟ್ಟು ಮನಿ ಪನಿ ನಾವು ಬಿಚ್ಚಿಸಿ ಹಾಕ್ಸ್ಬೇಕು. ಮತ್ತ ಬರೀ ಹೊಲ ನಂಬ್ಕೊಂಡ್ರೆ ಆಗೋದಿಲ್ಲವ. ನಾನು ಅದನ್ನ ಅನ್ಕೊಂಡಿನಿ. ಒಂದು ಮಾಡ್ತೀವಿ ಬಿಡ್ಬೆ. ಆಕಿ ಹೋಗಿ, ನಾ ಆಕಿನ್ ಬೇಡ, ನಾನು ಹೋಗ್ತೀನಿ. ಹೋಗಿ ಅದು ಏನೇನೈತಿ ಪಂಚಾಯತಿಯಾಗ ಕೇಳ್ಕೊಂಬರ್ತೀನಿ. ಕೇಳ್ಕೊಂಬಂದು ಅಪ್ಲಿಕೇಶನ್ ಹಾಕಿ ಮಾಡ್ತೀವಿ. ಆ, ಕೊನೆಗೆ ಆಕಿ ಹಡದ್ರು ನಾನಾರ ಇರ್ತೀನಿ, ನೀನಾರ ಇರ್ತಿ, ಅಪ್ಪರ ಇರ್ತಾನೆ, ಯಾರು ಇದ್ದೇ ಇರ್ತೀವಿ ಅಂಗಡ್ಯಾಗ. ಇಲ್ಲೇ ಓಣೆನಾರು ಒಂದು ನಾಲ್ಕು ಮಂದಿ ತಗೋತಾರ ಅದನ್ನ ಇದನ್ನ. ಯವ್ವ, ಅಪ್ಪಗೂ ಹೇಳ್ಬೆ, ಬ್ಯಾಡ ಅನ್ಬೇಡ.
ಹ್ಞೂ ಆಲಪ್ಪ, ಯಾಕಾಗ್ಲೇ ಮಾಡ್ರಿ, ಇಬ್ರು ಗಂಡ ಹೆಂಡತಿ ಮಾಡ್ಕೊರಿ, ಬ್ಯಾಡ ಅನ್ನೋದಿಲ್ಲ. ಒಟ್ಟು ಹೆಂಗ ಜಗಳ ಮಾಡ್ಲಾರ್ದಂಗ ದುರಾಸೆ ಪಡ್ಲಾರ್ದಂಗ ಚಂದಾಗ ಇದ್ಬಿಡ್ರಿ, ಆಟ ಸಾಕು. ಹ್ಞೂ ಹ್ಞೂ ಆತಪ್ಪ, ನಾ ಹೋಗಿ ಒಂದಿಟ್ಟು ಅಡ್ಡಕ್ಕಿನಿ, ನನಗಂಕರು ಮೈಕೈ ನೋವು ಆಗ್ಬಿಟ್ಟವು. ಆ ಗೆಣಸು ತರಬಾಡ ಅಂದ್ರು ತಂದಾಳ ನಮ್ಮವ್ವ ತಾಯಿ, ಈಗ ಸಂಗೀತವ್ವ ತಿಂದ್ಬಿಟ್ಟಿನ ನಾನು ಆಸೆಗೆ ಬಿದ್ದು ಮೈಕೈ ಬಡ್ದಾಕ್ದಂಗ ಯವು ಒಂದಿಟ್ಟು ಮಕ್ಕೊಂಡ್ ತಿಂತಾವ್. ಬರ್ಲಾನ?
ಹ್ಞೂ ಯವ್ವ, ನೀ ಅಡ್ಡಾಗ ಹೋಗು.
ಕರೆನಾ ನೀವು ಒಪ್ಕೋತೀರ ಇಲ್ಲ ಅನ್ಕೊಂಡಿದ್ದೆನಾ?
ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ನಕ್ಷತ್ರದ ಸಾಲಿನಲ್ಲಿ ಅದೃಷ್ಟವ ಹುಡುಕೋಣ, ಸಂಗೀತ ನಾವೀಗ ರೆಕ್ಕೆ ಕಟ್ಟಿ ಕುಣಿಯೋಣ.
ಬೆಳ್ಳಿ ಚುಕ್ಕಿ ಬಾನಿನಲ್ಲಿ ನಕ್ಷತ್ರದ ಸಾಲಿನಲ್ಲಿ ಅದೃಷ್ಟವ ಹುಡುಕೋಣ, ನಾವೀಗ ರೆಕ್ಕೆ ಕಟ್ಟಿ ಕುಣಿಯೋಣ. ಬಂತಪ್ಪ ಯಪ್ಪ, ನಮ್ ಗಾಡಿ ಓಡಿ ಬಂತ. ಓನ್ ಬೇಕು ನಮ್ ಬಂಗಾರಿಗೆ? ರೆಡಿ ಆಗನ? ಅಪ್ಪ ಕೊಪ್ಪಳ ಕರ್ಕೊಂಡು ಹೋಗುತ್ತಂತ. ನೀ ಏನೇನ ಕೇಳಿದ್ದಲ್ಲ, ಕ್ಲಿಪ್ಪು, ಹೇರ್ ಬ್ಯಾಂಡ್ ಅವನ್ನೆಲ್ಲ ತರುಣಂತ. ನಡಿಯವ, ನಡಿ ನಡಿ ನಡಿ, ರೆಡಿ ಆಗು ನಡಿ. ಯವ್ವ, ಯಾಕವ ಚಾ ಕೊಟ್ಟಾಳ ಇಲ್ಲಿಕ್ ನಿನಗ? ಇಲ್ ಬೇಯವ್ವ, ಎದ್ದು ಎಟತ್ತಾತ್ ನೋಡು, ಇನ್ನ ಹತ್ತುವರೆಗೆ ಎದ್ದೀನಿ, ತಿರುಗಿ ಹನ್ನೊಂದುವರೆ ಆತು. ಒಂದ್ ತಾಸಾತ್ ಬೇ ಎದ್ ನಾನು. ಅಲ್ಲಿ ತಿಕ್ಕಿದ್ದಾತು, ಪೈಕಿನ್ಗೆ ಬಂದಿದ್ದಾತು, ಇನ್ನ ಚಾ ತಂದು ಕೊಡ್ವಲ್ಲ ನಿನ್ ಸಸಿ. ಒಂದಿಟ್ಟು ಹೇಳಕ್ಕಿಗೆ ಏ ಹೆಂಗ್ ಮಾಡ್ತಾವಡು. ನಿನ್ ಮಕ್ಳು ಸಾಲಿಗೆ ಹೋದ್ವಾ? ಅಯ್ಯೋ ಅಲ್ವಂತವೆ ಅವು, ಅಲ್ಲಿ ಏನ್ ಮಾಡ್ತಾವ ಹೋಗಿ. ಏ ಯವ್ವ, ಈ ವರ್ಷ ಹೆಂಗ ಇನ್ನೊಂದ್ ಎರಡ್ ಮೂರ್ ತಿಂಗಳೈತಿ ಮುಗಿತೈತಿ. ಏ ಕೊಪ್ಪಳ ಸಾಲಿಗೆ ಹಚ್ಬಿಟ್ರಿ ಬೇ, ಇಲ್ಲಿ ಬೇಷ್ ಆಗುದಿಲ್ಲ. ಅವು ಕೊಟ್ಟಾಗ ಬೇಷ್ ಆಗವಲ್ದಂತಂದು ಒಂದ್ ದಿನಕ್ಕೂ ಚಂದಾಗ ಸಾಲಿಗೆ ಹೋಗಿಲ್ಲ. ಒಲ್ವೇ ಯವ್ವ, ನನಗ ಅಲ್ಲೆಲ್ಲ ಎಂತೆಂತರ ಹುಡುಗರು ಬರ್ತಾರ, ಅವ್ರ ಜೊತೆಗೆ ಸಾಲಿಗೆ ಹೋಗಕ್ ಇಷ್ಟ ಆಗವಲ್ದಂತನ್ನ ಯವ್ವ, ಅದಕ್ಕೆ ಆತ್ ಬಿಡು ಅಂದೆ.
ಅಲ್ಲಲ್ಲಿ ಅವನ ಹತ್ರ ಅದನ್ನ ಡ್ರೆಸ್ ಕಸ್ಕೊಂಡು ಹಾಕೊಂಡಿದ್ದ, ಮತ್ತ ಡ್ಯಾನ್ಸ್ದವನ್ನಲ್ಲ ಹೋಗಲ್ಲ, ಅದನ್ನ ಹಾಕೊಂಡಾತ.
ಅಯ್ಯೋ, ಇನ್ನ ಆರನೇ ತಾರೀಕು ಅಂತಾಳ, ಇವತ್ತೇನಿಲ್ಲ.
ಹ್ಮ್ ಆತ್ ಬಿಡ, ಇಷ್ಟ ಇಲ್ಲ ಅಂದ್ರೆ ಬೇಡ. ಹಾಕ ನನ್ ಮುಂದ್ಲ ಕೊಪ್ಪಳ ಸಾಲಿಗೆ ಹೋಗು ಹೋಗು, ಒಂದಿಟ್ಟು ಏನ್ರ ಮಾಡ್ಕೊಂಡ್ ಕುಡಿ.
ಆ ನಾ ಮಾಡ್ಕೊಂಡ್ ಕುಡಿಲ್ಲ, ಯಾಕ್ ಬೇವ?
ಲೇ, ಆಕೆ ಅಲ್ಲಿ ಹಿಂದ ಹಿತ್ತಲ್ದಾಗ ರೊಟ್ಟಿ ಬಿಡಕ್ ಹೋಗಿರ್ತಾಳ ಆಕಿಗೆ, ಮತ್ತ ಇಲ್ಲೆಲ್ಲಿ ಇರ್ತಾಳ ಆಕಿ. ಇಲ್ಲೇ ನೀನ ಗ್ಯಾಸ್ ಹಚ್ಚಿ ಒಂದ್ ಸಾಲ್ ಕಸ್ಕೊಂಡು ಗಟ್ಟಿ ಹಾಲ್ನ್ಯಾಗ ಹೋಗು, ಹಾರ್ಲಿಕ್ಸ್ ಮಾಡ್ಕೊಂಡ್ ಕುಡಿ ಹೋಗು. ಇಲ್ಲ ಅಂದ್ರ ಬೋರಮ್ಮನ್ ಮೀಟ ಐತ್ ನೋಡು, ಬೋರಮ್ಮನ್ ಮೀಟ ಕುಡಿ ಹೋಗು.
ಅಲ್ಬೇ ಬಂದಾಳಲ್ಲಿ ಈಕಿ ರಮಣಿ, ಕರೆದ್ ಹೇಳು.
ಓ ಹೌದಲ್ಲ, ಮರ್ತ ಬಿಟ್ಟಿ ನೋಡ. ತಾಡಿ. ಏಯ್ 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 ಕಿನ,
ಏನ್ ಬೇವ ಇಷ್ಟ್ ಕರೀತಿ ಬರವಳ್ಳಲ್ಲ?
ತಡಿಲಿ ಮಾಡ್ತೀನಿ ಆಕಿಗೆ. ಎಷ್ಟು ಸೊಕ್ಕಿ ಬಂದವಳು, ಮಾಡ್ತೀನಿ ತಡಿ ಆಕಿನ. ಏ ರಮಣಿ, ಏ ರಮಣಿ.
ಹಾ ರೀ ಅತ್ತೀರ ಹೇಳ್ರಿ. ಚಾ ಏನ್ರ ಮಾಡ್ಲನ್ರಿ?
ಅಲ್ಲ, ಏನ್ ಬಂದತ್ ನಿನಗ? ಇಲ್ಲೇ ಅದಿದಿ, ಆ ಇಲ್ಲೇ ಕುಂತಿ ದೇವ್ರ ಮನಿ ಮುಂದ ನಾ ಅಷ್ಟು ಕರೆಯಕತ್ತೀನಿ, ಕೇಳಿಲ್ಲ ನಿನಗ?
ಕರ್ದಿದ್ದು ಕೇಳತ್ರಿ, ಯಾರನ್ನ ಏ ಈಕಿನ ಏ ಈಕಿನ ಅಂತ ಕರೆದ್ರಿ, ನನ್ನ ಕರ್ದಿದ್ ನಂಗೆ ಕೇಳಿಲ್ ಬಿಡ್ರಿ ಅತ್ತಿಯರ. ಏ ಈಕಿನ ಅಂತ ಕರೆದ್ರಲ್ಲ, ಯಾರ್ರಿ ಅವರು?
ಓಹೋ ಹೋ ಹೋ, ಮಾರಾಣಿಯರ್ನ ಹೆಸರು ಹಿಡಿದು ಕರೆದ್ರ ನೀವು ಬರಾರ. ಆ ಏ ಅಂದ್ರೆ ಗೊತ್ತಾಗಲ್ಲ ನಿನಗ? ಇನ್ಯಾರನ್ನ ಕರಿತೀನ್ಲೇ? ಈ ಮನೆ ಕೆಲ್ಸದಕ್ಕಿ ನೀನು, ಅದೈತಲ್ಲ ಅದು ಮುದಿಗೋಬಿ ಸೋಬಿ, ಅದು ಕರಿಯದ ಹಂಗ ನಾನು ಏ ಅಂತ ಕರೆದ್ರೆ ನೀನು ಇನ್ನೊಂದು ಕ್ಷಣಕ್ಕೆ ಇಲ್ಲಿ ಬಂದು ನಿಂದಿರ್ಬೇಕು, ತಿಳಿತಾ?
ಹ್ಞೂ ರೀ ಅತ್ತಿಯರ, ಆತ್ರಿ.
ಹೋಗು ನಿಮ್ ಚಿಕ್ಕಮ್ಮರಿಗೆ ಹೋಗಿ ಹಾರ್ಲಿಕ್ಸ್ ಮಾಡ್ಕೊಂಬ.
ಹ್ಞೂ ರೀ ಅತ್ತಿಯರ, ಆತ್ರಿ.
ಬಾಳ ಉರಿಬೇಡ ತಂಗಿ.
ಅತ್ತಿಯರ, ನಾನು ಮಾಡ್ಕೊಂಡ್ ಬರ್ತೀನಿ ಅಂದೇನ್ರಿ, ಯಾಕೆ ಹಂಗ ಹೇಳಕತ್ತೀರಿ?
ಹೋಗು, ಬಿಸಿ ಬಿಸಿ ಮಾಡ್ಕೊಂಬೋಗು.
ಹ್ಞೂನ್ರಿ. ಅಂತೆ.
ತಡಿಯವ, ಮುಂಜಾನೆ ಎಳತ್ಲೆ ಬಡ್ಕೊಳಕತ್ತೈತಿ ಫೋನ್, ಯಾರ್ದಂತ ನೋಡ್ತೀನಿ ತಡಿ. ಹಲೋ, ಯಾರ?
ಆ ಅವರ ನಾವ್ರಿ ಗೊತ್ತಿಲ್ಪುರದಿಂದ ರೀ.
ಹಾ ಹೇಳಪ್ಪ, ಏನು ಏನ್ ಸಮಾಚಾರ?
ಅದ ರೀ ಅಮ್ಮರ, ನಿಮ್ ದೊಡ್ಡ ಸೊಸಿ ಅದಾಳಲ್ರಿ ಶೋಭಕ್ಕರ್, ಅವ್ರ ಅಣ್ಣಾರ ಇವತ್ ಮುಂಜಾನೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡ್ಬಿಟ್ಟರಿ.
ಅಯ್ಯಯ್ಯ, ಯಾರು ಅವ್ರ ಅಣ್ಣ? ಅಣ್ಣ ತೀರ್ಕೊಂಡ? ಅಯ್ಯಯ್ಯ, ಮೊನ್ನೆರ ಬಂದಿದ್ನಲ್ಲ ಯಪ್ಪ ನಮ್ಮೂರಿಗೆ. ಅಯ್ಯೋ ಹೌದಾ? ಅಯ್ಯಯ್ಯ.
ಅದ ಇವತ್ತು ಮಧ್ಯಾಹ್ನ ಒಂದ್ ಗಂಟೆಗೆ ಮಣ್ಣು ಇಟ್ಕೊಂಡಾರ್ರಿ. ಹೇಳ್ಬಿಡ್ರಿ, ಅದ ಸಮಾಚಾರ ಹೇಳಕ್ಕಂತನ ಫೋನ್ ಮಾಡಿದೀನ್ರಿ. ಆತ್ರಿ ಅಮ್ಮ, ಇಲ್ರಿ.
ಹ್ಮ್ ಹ್ಮ್ ಆತು ಇಡ.
ಯಾರು ತೀರ್ಕೊಂಡ್ರಿ ಬೇ?
ಏ ಇದೈತಲ್ಲ ಮನ್ಯಾಗ ಸೋಬಿ, ಸೋಬಿಯರ ಅಣ್ಣನ ಇವತ್ತು ಮುಂಜಾನೆ ಹಾರ್ಟ್ ಅಟ್ಯಾಕ್ ಆಗಿ ತೀರ್ಕೊಂಡೈತಂತ, ಒಂದು ಗಂಟೆಗೆ ಮಣ್ಣೈತಂತ ಆತನ್ ಹೇಳಕ್ ಯಾವತ್ ನಾ ಒಬ್ಬತ್ ಫೋನ್ ಮಾಡಿದ್ದೆ.
ಹೌದಾ, ಮೊನ್ನೆರ ಬಂದಿತ್ತಲ್ಲ? ಅಯ್ಯ ಪಾಪ. ಹಾ, ಅಳಿಯಾಗ ಡ್ರೆಸ್ ತಂದಿದ್ದ, ಅದನ್ನು ಪಾಪ ನಮ್ ಚೋಟ ಇಸ್ಕೊಂಬಿಟ್ಟ. ಹ್ಮ್
ಬಿಡ, ಅವ ಯಾಕಲ್ಲ ಅಂತ ಪರಿ ತಲಿಕೇಶಂತಿ.
ಮತ್ತೆ ನಾವು ಹೋಗ್ಬೇಕಂಬೆ?
ಏ ನಾವು ಹೋಗಿ ಏನು ಮಾಡೋದೈತಿ? ಸತ್ತಿದ್ದವ್ರ ಅಣ್ಣ ಅಲ್ಲಿ ಮಣ್ಣು ಮಾಡಿ ತೆಗೆದು ತೆಗೆದು ಹೂತಾಕಿ ಹಾಕ್ತಾರ, ಅದ್ರಾಗ ಏನೈತಿ? ನಾವು ಹೋಗಿ ಮಾಡೋದೇನೈತಿ? ಏನ್ ನಾವು ಹೋದ್ರೇನು ಸತ್ತಿರವ ಎದ್ದು ಕುಂದಿರ್ತಾನ? ಯಾರು ತಪ್ಪು ತಿಳ್ಕೊಬೇಡ್ರಿ, ನಿಜವಾಗ್ಲೂ ನಂಗೆ ಈ ಮಾತು ಮಾತಾಡೋಕ್ಕೂ ಆಗಲ್ಲ. ನಂಗೊಬ್ರು ಗೊತ್ತಿರೋರು, ಭಾಳ ಗೊತ್ತಿರೋರು ಈ ಮಾತು ಹೇಳ್ತಿದ್ರು. ನಮ್ಮ ನಾನು ಒಂದು ಆಫೀಸೊಳಗೆ ಕೆಲಸ ಮಾಡ್ತಿದ್ನಿಂದೆಲ್ಲ ಅವಾಗ ಮಾತು ಭಾಳ ಸರಿ ಹೇಳ್ತಿದ್ರು. ನಂಗೆ ಇಷ್ಟು ಬೇಜಾರಾಗ್ತಿತ್ತು, ಏನಪ್ಪ ಹಿಂಗೆ ಹೇಳ್ತಾರಲ್ಲ, ಕೊನೆ ಸರಿ ಮುಖ ನೋಡೋಕೆ ಹೋಗ್ತೀವಿ ಅಂತೀವಿ ಅಂತೇಳಿ. ದಯವಿಟ್ಟು ಯಾರು ಬೇಜಾರು ಮಾಡ್ಕೋಬೇಡ್ರಿ. ನೋಡ್ರಿ, ನಂಗೊತ್ತು ಭಾಳ ಟ್ರಿಗರ್ ಆಗತ್ತಿದ್ದು, ನಂಗೆ ಮಾಡ್ಬೇಕಾದ್ರೆ ನನಗನ ಒಂಥರ ಆಕತ್ತೈತಿ, ಪಕ್ಕ ಟ್ರಿಗರ್ ಆಗತ್ತೆ ನಿಮ್ಗೆಲ್ರಿಗೂ. ಅವ್ರು ಹೇಳಿದ ಮಾತು ನಾ ಇಲ್ಲಿ ರಿಪೀಟ್ ಮಾಡತ್ತೀನಿ, ಕ್ಷಮೆ ಇರಲಿ, ಮುಂಚೆನೇ ಕೇಳಿ. ಸತ್ತಾರಂತೂ ಇಟ್ಕೊಂಡ್ ಕುಂದ್ರುದಿಲ್ಲವಾ, ಮಣ್ಣು ಮಾಡೇ ಮಾಡ್ತಾರ. ಯಾಕಂದ್ರ ಅಕ್ಕಪಕ್ಕದವ್ರಿಗೆ ನಾತದ ವಾಸನೆ ಬರುತ್ತಲ್ಲ, ಅದ್ನೇನು ಮಾಡ್ರ ಜಗ್ ಬಂದಿರ್ತ ಸುಮ್ ಕುಂದ್ರ. ನಾವು ಹೋದಿ ಒಂದ್ ಕೂಡಲೇ ಏನ್ ಹಾಗ ಎದ್ದು ಬಂದು ಬಂದಿರೇನು ಈಗ ಅಂತಂದು ಹೆಣ ಬಾಯಿ ಬಿಡುದಿಲ್ಲ. ನಡಿ ನಡಿ ಏನ ಅಂತಾರಲ್ಲ, ಈಕೆ ಏನು ಈಕೇನ ಹೋಗಿ ಅವ್ರ ಅಣ್ಣನ ಬದುಕ್ಸುದಿಲ್ಲ ಈಕಿ. ಏಯ್ ಶೀಲಿ ಹೇಳ್ಬೇಡ, ಮತ್ತೆ ಹೇಳಿ ನೋಡು, ಸುಮ್ಮನೆ ಇದ್ದು ಬಿಡ. ಇಲ್ಲಿ ಮನ್ಯಾಗ ರೊಟ್ಟಿನ ನೀ ಬಡ್ದು ಹಾಕ್ತೀಯ ಏನ್? ಅದಕ್ಕೆ ಬರ್ತ ಅದಕ್ಕೆ ಸೋಡಾ ಬುಡ್ಡಿಗೆ ಒಂದೇನು ಇತ್ತಂದ್ ಕಡ್ಡಿ ತೆಗೆದು ಇತ್ತಾಗಿಟ್ಟು ಗೊತ್ತಿಲ್ಲ ಅದಕ್ಕೆ. ನಡಿ ನಡಿ, ಸುಮ್ಮನೆ ಇದ್ದು ಬಿಡ, ಬಾಯಿ ಮುಚ್ಕೊಂಡು ಹಲ್ಲಾಗ ನಾಲಿಗೆ ಇಟ್ಕೊಂಡಿರಾ ಹೇಳಿ ನೋಡ್ ನಾನು.
ಅಯ್ಯಯ್ಯವ್ವ, ನನಗೇನ್ ಕರ್ಮ ಬೇ, ಮನೆಸ್ ಮಂದಿ ಓಸ್ರಿಗೂ ರೊಟ್ಟಿ ಬಡ್ದಿಡೋದು ನಾನೇ ಕೇಳಿ ಹೋಗ್.
ಏಯ್ ಮುದೇವಿ ಕುಂತಿಯಲ್ಲ, ಯಾರು ಮಾಡ್ತಾರ ಮನೇನ ಕೆಲ್ಸನ? ಅತ್ತಿಯರ ಅತ್ತಿಯರ ನಿಮ್ ಕೈ ಮುಗಿತೀನ್ರಿ, ನಿಮ್ ಕಾಲಿ ಬೇಕಾದ್ರೂ ಬಿದ್ಬಿಡ್ತೀನ್ರಿ ಅತ್ತಿಯರ, ಬಿಟ್ಬೇಡ್ರಿ ನನ್ನ ತಂಗಿನ. ಅತ್ತಿಯರ ಆಕಿ ಜೀವನ ಹಾಳು ಮಾಡ್ಬೇಡ್ರಿ ಅತ್ತಿಯರ, ಆಕಿ ಜೀವನ ಹಾಳು ಮಾಡ್ಬೇಡ್ರಿ. ಏನ ಆಕಿ ಜೀವನ ಹಾಳು ಮಾಡ್ತೀವ? ನಿಮ್ಮಪ್ಪ ಎಷ್ಟು ಡೌಕರದನ ಆ ಸಾಯ ಮುಂದಾಗ ಎಷ್ಟ್ ಚಂದ ನಿನ್ನ ಹೆಸರ್ಲಿ ಇದ್ದಿದ್ದೆಲ್ಲ ಆಸ್ತಿನೂ ನೀನು ನಿಮ್ಮಪ್ಪ ಅಕ್ಕಲ್ ಮಾಡಿ ನಿನ್ ತಂಗಿ ಹೆಸರ್ಲೆ ಯಾಕೆ ಮಾಡಿದ್ರವ? ಆ ನಿನ್ನ ಹೆಸರ್ಲೆ ಇದ್ರ ನಾವೇನ್ ತಿಂದು ಬಿಡ್ತಿದ್ವಿ ಆಸ್ತಿನ? ಆಹಾಹಾಹಾಹಾ, ಮಳ್ಳಿ ಮಳ್ಳಿ ಬಿತ್ರಿ ಒಂದಿಟ್ಟು ಕೆಂಪಗದಿನಂತಂದು ಡಿಂಗ್ರಿ ಬಿಲ್ಲಿ ಆಟ ಆಡ್ತೀನಲ್ಲೇ ನಿನ್ನ. ಏಯ್ ನೀ ರೆಡಿ ಆದಿಲ್ಲಲೋ, ಬಾ ಬಡ ಬಡ ಬಾ. ಏನ್ ದೊಡ್ಡ ಹಗ ಗುಡಿಗೆರ ಹೋಗಿ ತಾಳಿ ಕಟ್ಟ ಅವಶ್ಯಕತೆ ಇಲ್ಲ, ಇಲ್ಲೇ ಬಾ, ಇಲ್ಲಿ ಇಲ್ಲೇ ತಾಳಿ ಕಟ್ಟ. ಇವತ್ ರಾತ್ರಿನ ಫಸ್ಟ್ ನೈಟ್ ಆಯ್ತಿ. ಏನು ಏನು ಬರ್ದಿರೋದು ಕಾಗದ ಪತ್ರದಾಗ ನಿಮ್ಮಪ್ಪ? ಆಕಿ ಒಂದ್ ಮಗು ಆಗ್ಬೇಕು ಅಂದ್ರ ಮಾತ್ರ ಆಕಿ ಗಂಡಗ ಅಧಿಕಾರ ಇರುತ್ತಲ್ಲ. ಆತ ಮೂರ್ ತಿಂಗಳಿಗೆನ ಬಸರು ಹಾಕಳ, ತಲಿ ಕೆಡ್ಸಣಕ ಹೋಗ್ಬೇಡ ನೀನ.
ಅತ್ತಿಯರ, ನನ್ ತಂಗಿಗೆ ಏನಾರ ನೀವು ತಾಳಿ ಕಟ್ಸಿದ್ರೆ ಮಾತ್ರ ನಾನ್ ಯಾವ್ದ ಕಾರಣಕ್ಕೂ ಸುಮ್ನಿರಲ್ಲ.
ಅಲಾ ಬಿತ್ರಿ, ಆ ಯಾಕ ನಾಲ್ಗೆ ಬಾಳ ಉದ್ದ ಆಗಕತ್ತಲಲೇ? ಏ ಪ್ರೇಮ,
ಅವ ಬಂದೆ. ಈಕಿ ಸೀರೆ ಉಟ್ಕೊ ಅಂದ್ರೆ ಉಟ್ಕೋವಳ್ಳು, ಭಾರಿ ನಾಟಕ ಇಲ್ಲಿ.
ಏ ಅವ್ರ ಅಕ್ಕಂದ ಯಾವ್ದಾರ ಒಂದು ಹಳೆ ಸೀರೆ ಸುತ್ತರ್ಸ್ಕೊಂಡ್ ಕರ್ಕೊಂಬಾರ, ಇಲ್ಲ ಆಕಿ ಹೆಂಗಾರ ಹಂಗ ಕರ್ಕೊಂಬ, ಉಟ್ಕೊಳ್ಳಿಲ್ಲ ಅಂದ್ರ ಆಕಿ ಸೀರೆ ಉಡ್ಸಿಯ ಮಾಡ್ತಿ, ಕರ್ಕೊಂಬ ಹಂಗ ಆಕಿನ. ತಾಳಿ ಕಟ್ಟೋದ್ ಇಂಪಾರ್ಟೆಂಟು, ಕೊಳ್ಳಿಗೆ ತಾಳಿ ಬೀಳೋದ್ ಇಂಪಾರ್ಟೆಂಟು.
ಅತ್ತಿಯರ ಬ್ಯಾಡ್ರಿ, ಅತ್ತಿಯರ ಬ್ಯಾಡ, ಆಕಿ ಜೀವನ ಹಾಳು ಮಾಡ್ಬ್ಯಾಡ್ರಿ.